ಸಂಸ್ಥೆ ಹಗರಣದ ಬಗ್ಗೆ ಉನ್ನತ ಮಟ್ಟದ ತನಿಖೆಯಾಗಿ ಇಲ್ಲಿ ಏನು ಷೇರುದಾರರಿದ್ದಾರೆ ಅವ್ರಿಗೆ ಕೂಡ ನ್ಯಾಯ ಸಿಗಬೇಕು. ಆ ಸಂಸ್ಥೆಗಾದ ನಷ್ಟವನ್ನು ಇವರ ಮುಖಾಂತರ ತುಂಬದ ಮುಖಾಂತರ ಮತ್ತೆ ಇವರಿಗೆ ಸರಿಯಾದ ಶಿಕ್ಷೆಯನ್ನು ಇಲಾಖೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ವೀರಶೈವ ಪತ್ತಿನ ಸಹಕಾರ ಸಂಘ ಹೊಸನಗರ ಇದು ಒಂದು ಪ್ರತಿಷ್ಠಿತ ಸಹಕಾರ ಸಂಸ್ಥೆಯಾಗಿ ಇಷ್ಟು ವರ್ಷ ನಡ್ಕೊಂಡು ಬಂದಿತ್ತು. ಈ ನಡುವೆ ನಮ್ಮ ಮುಖ್ಯ ಕಾರ್ಯನಿರ್ವಹಣೆ ಮಾಜಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಗೀತಾ ಗಿರೀಶ್ ಅವರು ಹಾಗೂ ಸಂಘದ ಸುದೀರ್ಘ ಅಧ್ಯಕ್ಷರಾಗಿರ್ತಕ್ಕಂಥ HP ನಂಜುಂಡಪ್ಪನವರು ಇವರಿಬ್ಬರು ಸೇರಿ ಸಂಘದಲ್ಲಿ ಬಹುಕೋಟಿ ಹಗರಣ ನಡೆಸಿರೋ ಬಗ್ಗೆ ಉನ್ನತ ಮಟ್ಟದ ತನಿಖೆಗೆ ಒತ್ತಾಯಿಸುತ್ತೇವೆ ನಾವು. ಹೊಸನಗರ ಟೌನ್ನಲ್ಲಿ ವೀರಶೈವ ಪತ್ತಿನ ಸಹಕಾರ ನಂಜುಂಡಪ್ಪ ಇವರು ಸುದೀರ್ಘ 18 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಅಮಾನತುಗೊಂಡಿರುವ ಗೀತಾ ಗಿರೀಶ್ ಅವರು ಜಂಟಿಯಾಗಿ 18 ವರ್ಷ ಸಂಘದ ಆಡಳಿತ ಕೆಲಸ ನಿರ್ವಹಿಸುತ್ತಿದ್ದು ಬಂದಿದ್ದು, ಸಂಘಕ್ಕೆ ಬರ್ತಿದ್ದ ಪಿಗ್ಮಿ ಹಣ ವಂಚನೆ, ಜಾಮೀನು ಸಾಲದಲ್ಲಿ ವಂಚನೆ, ಶಿವ ವಿಕಾಸ ಪತ್ರದಲ್ಲಿ ಕಾಯಂ ಠೇವಣಿಯಲ್ಲಿ ನಕಲಿ ಬಾಂಡ್ ವಿತರಣೆ ಮಾಡಿರ್ತಕ್ಕಂಥದ್ದು ಹಾಗೂ ರಸೀದಿ ಪುಸ್ತಕದಲ್ಲಿ ವಂಚನೆ ಮಾಡಿರ್ತಕ್ಕಂಥದ್ದು, ಸಂಘದ ಹಣ ಬಳಕೆ ಮಾಡಿ ಮೀಟರ್ ಬಡ್ಡಿ ವ್ಯವಹಾರ ನಡೆಸಿ ಸಂಘಕ್ಕೆ ಭಾರಿ ನಷ್ಟ ಉಂಟು ಮಾಡಿದ್ದಾರೆ. ಕೋಟ್ಯಂತರ ರೂಪಾಯಿಗಳ ವ್ಯವಹಾರ ಸಂಘದಲ್ಲಿ ನಡೆದಿದ್ರು ಸಹ ಸಂಘದ ನಷ್ಟಕ್ಕೆ ತೋರಿಸಿ, ಸಂಘದ ಆದಾಯದಲ್ಲಿ ನಷ್ಟವನ್ನು ತೋರಿಸಿ ಭಾರಿ ಪ್ರಮಾಣದ ಹಗರಣ ಮಾಡಿ ಒಬ್ಬರು ಬಸ್ ಕಂಡಕ್ಟರ್ ಪತ್ನಿಯಾಗಿ ಸಂಘಕ್ಕೆ ಸೇರಿ ಇಂದು ಬಹುಕೋಟಿ ಆಸ್ತಿ ಒಡತಿಯಾಗಲು ಹೇಗೆ ಸಾಧ್ಯ? ಈ ಎಲ್ಲ ಅವ್ಯವಹಾರಗಳ ಮಾಜಿ ಅಧ್ಯಕ್ಷ ನಂಜುಂಡಪ್ಪ ಹಾಗೂ ಅಮಾನತುಗೊಂಡ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೀತಾ ಗಿರೀಶ್ ಜಂಟಿಯಾಗಿ ಎಲ್ಲ ವ್ಯವಹಾರಗಳನ್ನು ನಡೆಸಿದ್ದು, ಈ ಬಗ್ಗೆ ಸಮಗ್ರ ತನಿಖೆಗೆ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದ ನಂತರ ಪ್ರಕರಣ ಬೆಳಕಿಗೆ ಬರ್ತದೆ ಎಂದು ಹೇಳ್ತೀನಿ ನಾನು. ಈ ನಾಲ್ಕು ಜನ ನಿರ್ದೇಶಕರು ರಾಜೀನಾಮೆ ನೀಡಲು ಮುಂದಾಗಿದ್ದು, ಆಡಳಿತ ಮಂಡಳಿಯ ಸಭೆಗೂ ಗೈರು ಹಾಜರಾಗ್ತಾ ಬರ್ತಿರೋದು ನೋಡಿದ್ರೆ ಇನ್ನೂ ಹೆಚ್ಚು ಹಗರಣ ನಡೆದಿರ್ಬೋದೆಂಬ ಅನುಮಾನ ನಮಗೂ ಕೂಡ ಇದೆ. ಅಮಾನತುಗೊಂಡ ಸಿಇಒ ಗೀತಾ ಗಿರೀಶ್ ಇವರು ಬದಲಿ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಸಂಘದ ಎಲ್ಲ ಕಾರ್ಯಕಲಾಪಗಳು ನಡೆಸಲು ಆದೇಶ, ಇಲಾಖೆ ಆದೇಶ ಇದ್ರೂ ಸಹ ಅಧಿಕಾರಿಗಳು ಬಂದು ಎಲ್ಲ ಲೆಕ್ಕಪತ್ರಗಳನ್ನು ಸಿಇಒ ಮಾಜಿ ಸಿಇಒ ಹಸ್ತಾಂತರ ಮಾಡಬೇಕು ಅಂತ ಸೂಚಿಸಿದ್ರು ಸಹ ಯಾವುದೇ ಲೆಕ್ಕಪತ್ರವನ್ನು ನೀಡದೆ ಕೆಲವು ನಿರ್ದೇಶಕರು ಹಾಗೂ ಷೇರುದಾರರನ್ನು ಎತ್ತಿಕಟ್ಟಿ ಹಗರಣವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ ಆಡಳಿತ ಮಂಡಳಿ ಅಧಿಕಾರಿ ನೇಮಕ ಮಾಡಿಕೊಂಡು ಹಗರಣವನ್ನು ಮುಚ್ಚಿ ಹಾಕಲು ಪ್ರಯತ್ನ ಮಾಡ್ತಿರೋದು ಹಾಗೂ ಅಧಿಕಾರವನ್ನು ಹಸ್ತಾಂತರಗೊಳಿಸದಿರುವುದನ್ನು ನೋಡಿದರೆ ಸಂಘದಲ್ಲಿ ಭಾರಿ ಪ್ರಮಾಣ ಹಗರಣ ಮಾಡಿರುವ ಸಂಖ್ಯೆ ವ್ಯಕ್ತವಾಗಿದ್ದು ಹಾಗೂ ಅನೇಕ ಹಗರಣ ನಡೆದಿರುವುದರ ದಾಖಲೆ ಕೂಡ ನಮ್ಮಲ್ಲಿ ಇದೆ.
ತನಿಖೆ ಸಂದರ್ಭದಲ್ಲಿ ನಾವು ನೀಡ್ತೀವಿ ಅದನ್ನು. ಈ ಬಗ್ಗೆ ಉನ್ನತದ ಮಟ್ಟದ ತನಿಖೆಯನ್ನು ನಡೆಸಲು ಇಂದಿನ ಸಹಕಾರ ಸಚಿವರದು ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಂದ ಉನ್ನತ ಮಟ್ಟದ ತನಿಖೆ ನಡೆಸಿ ಮಾಜಿ ಅಧ್ಯಕ್ಷದ HP Nanjundappa ಹಾಗೂ ಅಮಾನತಾದ CEO Geetha Girish ಅವರ ಮೇಲೆ ಕ್ರಮ ಕೈಗೊಳ್ಳಲು ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ನಿರ್ದೇಶಕರನ್ನು ನಾವು ಒತ್ತಾಯಿಸ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಸುಮಾರು 17-18 ವರ್ಷದಿಂದ ಪ್ರಾರಂಭ ಆಗಿ ಈಗ ಒಂದು ಕಳೆದ 10 ವರ್ಷದಿಂದ ಬಹುಕೋಟಿ ವ್ಯವಹಾರ ನಡೆಸ್ತಾ ಬಂದಿದ್ದೀವಿ. ಆದರೆ ಸಂಸ್ಥೆನ ನಷ್ಟಕ್ಕೆ ತೋರಿಸ್ತಾ ಇದ್ದಾರೆ ಬಿಟ್ಟರೆ ಲಾಭಕ್ಕೇನು ತೋರಿಸ್ತಾ ಇಲ್ಲ. ಲಾಭ ತೋರಿಸಿದ್ರು 50,000, 1 ಲಕ್ಷ ಪ್ರತಿ ವರ್ಷ. ಈ ಮಾಜಿ CEO ಆದ ಗೀತಾ ಗಿರೀಶ್ ಹಾಗೂ ಮಾಜಿ ಅಧ್ಯಕ್ಷರಾದ HP Nanjundappa ಇವರು ಇಲ್ಲಿ ಅವ್ಯವಹಾರ ಮಾಡಿ ಒಂದಿಷ್ಟು ಆಸ್ತಿನ ಅಕ್ರಮವಾಗಿ ಆಸ್ತಿನ ಮಾಡಿದ್ದಾರೆ ಅನ್ನೋದು ನಮಗೆ ಶಂಕೆ ಇದೆ. ಮೇಲ್ನೋಟಕ್ಕೆ ಶಂಕೆ ಇದೆ, ಜೊತೆಗೆ ದಾಖಲೆನೂ ಇದೆ. ಮತ್ತು ನಿರ್ದೇಶಕರು ಮತ್ತು ಸಾಲಗಾರರು ಕಟ್ಟಿದ್ದ ದುಡ್ಡಿಗೆ ಒಂದು ರಸೀದಿ ಕೊಡೋದು, ಆದರೆ ಸಂಸ್ಥೆಗೆ ಮತ್ತೊಂದು ರಸೀದಿ ಹಾಕಿ ಸಂಸ್ಥೆಗೆ ಒಂದು ರಸೀದಿ, ಸಾಲಗಾರರಿಗೆ ಒಂದು ರಸೀದಿ ಕೊಟ್ಟು ಬಹುಕೋಟಿ ಹಗರಣ ಮಾಡಿದ್ದಾರೆ ಇವರು.
ದೃಷ್ಟಿಯಿಂದ ಇಟ್ಕೊಂಡು ಸಂಸ್ಥೆಗೆ ತೊಂದರೆ ಆಗ್ಬಾರ್ದು, ಸಂಸ್ಥೆ ಹಾಳಾಗಬಾರ್ದು ಉದ್ದೇಶದಿಂದ ಸಮಾಜದ ಮುಖಂಡರುಗಳೆಲ್ಲ ಗಮನ ತಂದಿದ್ವಿ. ಸಮಾಜದ ಮುಖಂಡರು ಒಂದಿಷ್ಟು ಇದನ್ನು ಹೊಂದಾಣಿಕೆ ಮಾಡ್ಕೊಂಡು ವ್ಯವಹಾರ ನಡ್ಸ್ಕೊಂಡು ಹೋಗ್ಬೇಕು, ಸಂಸ್ಥೆಗೆ ಧಕ್ಕೆ ಆಗುತ್ತೆ, ಧಕ್ಕೆ ಸಂಸ್ಥೆ ಚೆನ್ನಾಗಿ ಬೆಳ್ಕೊಂಬಂದಿದ್ದೆ ಅಂತ ಹೇಳಿದ್ರು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಪತ್ರಿಕೆ ಪ್ರಕಟಣೆ ಮಾಡುವುದು ಅತ್ಯಂತ ಅವಶ್ಯಕತೆ ಆದ್ರಿಂದ ನಾವು ಮಾಡ್ತಾ ಇದ್ದೀವಿ.